Happy Sunday. ಏನಿದು ಈ ಥರ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ ಬೆಟ್ಟದ ಥರ ಏನಿಲ್ಲ, ಅದು ನಮ್ಮ ಮನೆಯಿಂದ ಕಾಣಿಸೋದು. ಮನೆ ಹೊರಗಡೆ ಬಂತು ಅಂದ ತಕ್ಷಣ ಅದು ಕಾಣುತ್ತೆ. ಇವತ್ತು ಹಾಗಾದರೆ ಆ ಪ್ಲೇಸ್ಗೆ ಹೋಗ್ಬಿಟ್ಟು ಅದು ಏನು, ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ನೋಡಿ, ಅದಕ್ಕೆ ಹೋಗಬೇಕು ಅಂತ ನಾನು ಹೋಗ್ತಾ ಇದ್ದೆ ಬೇರೆ ರೋಡಲ್ಲಿ ಅಂತ. ಆದರೆ ನನಗೆ ಕನ್ಫ್ಯೂಸ್ ಆಗ್ತಾನೇ ಇತ್ತು, ಇಲ್ಲ ಈ ರೋಡಲ್ಲಿ ಎಲ್ಲೋ ಒಂದು ಕಡೆ ಹೋಗ್ಬೋದು ಮಧ್ಯ ಅಂತ. ಆಮೇಲೆ ನನಗೆ ಅದು ಸ್ಟೆಪ್ಸ್ಗಳು ಕಾಣಿಸ್ತು. ಆಮೇಲೆ ಅಲ್ಲಿ ಕಾಣಿಸ್ತು ಆ ಪ್ಲೇಸ್ ಹೆಸರು ಮತ್ತು ಇದು ಆ ಪ್ಲೇಸ್ ಯಾವುದು ಅಂತಂದರೆ ಮೌಂಟ್ ಈಡನ್ ಅಂತ, ಮಾಂಗನೂಯಿ ಅಂತ ಅದರ ಹೆಸರು. ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಒಬ್ಬಳೇ ಹೋಗೋದಕ್ಕೆ ಭಯ ಆಯಿತು. ಆಗ ಮುಂದೆ ಯಾರೋ ಒಬ್ಬ ಡಾಗ್ ಜೊತೆ ಬಂದರು. ಅವರು ಹೋದರು ಮೇಲಕ್ಕೆ. ಆಗ ನಾನು ಒಂದು ಸ್ವಲ್ಪ ಧೈರ್ಯ ಮಾಡಿದೆ. ಆಮೇಲೆ ಅವ್ರು ಹೋದ್ಮೇಲೆ ಒಂದು ಬಿಗ್ ಫ್ಯಾಮಿಲಿ ಬಂತು ಹೋಗೋದಕ್ಕೆ. ಆಗ ಇನ್ನೂ ಧೈರ್ಯ ಬಂತು ನನಗೆ ಹೋಗೋದಕ್ಕೆ. ಹಾಗಾಗಿ ನಾನು ಆ ದಾರಿಲಿ ಹೋಗ್ತಾ ಇದ್ದೀನಿ. ಆಮೇಲೆ ಇದೇನು ಈ ಥರ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ ನೋಡಿ, ನಾನು ಇದನ್ನು ತೋರಿಸ್ಬೇಕಾಯಿತು. ಅದು ಏನು ಅಂತಂದರೆ, ಇದು ಫುಲ್ ತಾರ್ ರೋಡ್ ಇಲ್ಲ ಅಲ್ವಾ ಇಲ್ಲಿ. ಅದು ನಾನು ಒಂದು ರೋಡಲ್ಲಿ ಹೋದರೆ ಅದು ಫುಲ್ ತಾರಲ್ಲಿದೆ, ಆದರೆ ಮಧ್ಯೆ ಹೋದೆ ಅಲ್ವಾ, ರೋಡ್ಗಳ ಮಧ್ಯೆ ಇದರಿಂದ ಮೇಯ್ನಲ್ಲ ಈ ರೋಡು. ಆದ್ದರಿಂದ ಅದು ಆ ಥರ ಮಾಡೋದಕ್ಕೆ ಅವರು ಏನು ಮಾಡಿದ್ದಾರೆ, ಕಲ್ಲು ಮಳೆ ಎಲ್ಲ ಬರುತ್ತಲ್ವ, ಬೆಟ್ಟ ಅಲ್ವಾ, ಅದಕ್ಕೆ ಪ್ಲಾಸ್ಟಿಕ್ ಹಾಕ್ಬಿಟ್ಟು ಅದ್ರ ಮೇಲೆ ಕಲ್ಲು ಹಾಕಿದ್ದಾರೆ. ಜೋರು ಮಳೆ ಬಂತು ಅಂದರೆ ಏನಿದ್ರೂ ಅದು ಹೋಗುತ್ತೆ, ಆದರೆ ನೆಲ ಹಾಗೇ ಇರಲಿ ಅನ್ನೋದಕ್ಕೋಸ್ಕರ ಅಷ್ಟೆ. ಇದು ನೋಡಿ, ನಾನು ಇಲ್ಲಿದು ವನ್ಯಜೀವಿಗಳು ಮತ್ತು ಪ್ರಕೃತಿನ ತೋರಿಸ್ಬೇಕು ಅಂತಲೇ ಇಲ್ಲಿ ಗಿಡಗಳು ಅದು ಇದು ತೋರಿಸ್ತಾ ಇರ್ತೀನಿ. ಮಧ್ಯ ಸೀನ್ಗಳು ಕಾಣಿಸ್ಲಿಲ್ಲ ಅಂತಂದರೆ, ಸೀನಿಕ್ ವ್ಯೂ ಬರಲಿಲ್ಲ ಅಂತಂದರೆ. ನೋಡಿ, ಬಂತು ಬಂತು ಈಗ ಬಂತು. ಅದು ಬಿಲ್ಡಿಂಗು ಕೆಳಗಡೆಯಿಂದನೂ ಕಾಣಿಸುತ್ತೆ ನಮಗೆ. ಮೇಲೆ ಹೋದರೂ ಆ ಬಿಲ್ಡಿಂಗಿಂದನೇ ನಾವು ಅದನ್ನು ತೋರ್ಸೋದಕ್ಕೆ ಸಾಧ್ಯ. ಅಲ್ಲಿ ಒಂದು ಏನೋ ಕಡ್ಡಿ ಥರ ಕಾಣಿಸ್ತಲ್ಲ, ಅದೇ ನಮ್ಮ ಒನ್ ಟ್ರೀ ಹಿಲ್ಲು. ಅದು ಎಲ್ಲೋದ್ರೂ ಕಾಣಿಸುತ್ತೆ, ಯಾವ ಕಡೆಯಿಂದ ಹೋದ್ರೂ ಈ ಥರ. ಆಮೇಲೆ ಇದಕ್ಕೆಲ್ಲ ಸಾಮಾನ್ಯ ಏನು ಜನರು ತುಂಬ ವಾಕ್ ಮಾಡ್ತಿರ್ತಾರೆ, ಓಡೋರು ಓಡ್ತಾ ಇರ್ತಾರೆ. ಅಪ್ಪಿಲ್ಲಾದರೂ ಕೂಡ ಇಲ್ಲಿ ಫಿಟ್ನೆಸ್ಸಿಗೆ ತುಂಬ ಇದು ಕೊಡ್ತಾರಲ್ವ ಪ್ರಾಮುಖ್ಯತೆ, ಆದ್ದರಿಂದ ಓಡೋರು ಓಡ್ತಾ ಇರ್ತಾರೆ. ನಾನು ತಲೆ ತೊಳ್ಕೊಂಡು ಹೋಗಿದ್ದೆ, ಆದರೂ ಕೂಡ ನಾನು ಎಷ್ಟು ಬೆವರ್ತಾ ಇದ್ದೆ ಅಂತಂದರೆ ಅಷ್ಟು ಬೆವರ್ತಾ ಇದ್ದೆ. ಫುಲ್ಲು ಇದು ನಾನು ಮನೆ ಬಿಟ್ಟಾಗಲೇ 7:15 ಹೋಗಿತ್ತು.
ತುಂಬ ಲೇಟಾಗಿತ್ತು. ಆದರೂ ಒಂದು ಧೈರ್ಯ ಏನು ಅಂತಂದರೆ, 7:15 ಆದರೂ ಕೂಡ ವಾಪಸ್ ಬರೋದಕ್ಕೆ ಬೆಳಕಿರುತ್ತಲ್ಲ ಅನ್ನೋ ಧೈರ್ಯದ ಮೇಲೆ ಹೋದೆ. ಆ ಮೋಡ ಇತ್ತು, ಒಂದು ಕಡೆ ಭಯ ಅನ್ನಿಸ್ತಾ ಇತ್ತು. ಭಯ ಅಂತಂದರೆ ಮಳೆ ಬಂದುಬಿಟ್ರೆ ಏನು ತೊಗೊಂಡೋಗಿಲ್ವಲ್ಲ ಮಳೆ, ಇದಕ್ಕೆ ಛತ್ರಿನೂ ಇರಲಿಲ್ಲ, ಜಾಕೆಟು ಇರಲಿಲ್ಲ ರೇನ್ದು. ಆದ್ದರಿಂದ ಹಾಗನ್ನಿಸ್ತು. ಆಮೇಲೆ ಒಂದು ಬಂಡ ಧೈರ್ಯ, ನೋಡೋಣ ಬಿಡೋನು ಹಾಗೆ ಬಿಡಲಿ ಅಂತ. ಆದರೆ ವೆದರ್ ರಿಪೋರ್ಟ್ ನೋಡಿಕೊಂಡೆ ನಾನು ಹೋಗಿದ್ದು. ಅಲ್ಲ, ಮಧ್ಯೆ ಮಧ್ಯೆ ಹೀಗೆ ತೋರಿಸ್ತಾ ಇದ್ದೀನಿ ಅಕ್ಕಪಕ್ಕ. ಇದೇ ಫಸ್ಟು ನನ್ನ ಸೆಲ್ಫಿ ಸ್ಟಿಕ್ಕಲ್ಲಿ ನಾನು ಮಾಡಿದ್ದು ವೀಡಿಯೋನ, ಮಾಡಿರಲಿಲ್ಲ ನಾನು. ಗಂಟ್ಲು ಯಾಕೋ ಸ್ವಲ್ಪ ಕಿಚ ಕಿಚ ಅಂತ ಅನ್ನಿಸ್ತು, ಅದಕ್ಕೇ ಸ್ವಲ್ಪ ಇದು ತೊಗೊಂಡೆ, ಗಂಟ್ಲು ಸರಿ ಮಾಡಿಕೊಂಡೆ. ನೋಡಿ ಇದು ಹೇಗೆ ಕಾಣಿಸ್ತಾ ಇದೆ ನಮ್ಮ ಆಕ್ಲೆಂಡು. ಇದು ಮೌಂಟ್ ಈಡನಲ್ಲಿ ಹೋದರೆ ಫುಲ್ ಪ್ಯಾನೋರಮಿಕ್ಕು, ಅಂದರೆ 360 ಡಿಗ್ರಿ ಇದು ಕಾಣಿಸುತ್ತೆ. ಇದು ಹೈಯೆಸ್ಟ್ ವಾಲ್ಕೆನೋ ಪಾಯಿಂಟ್ ಅಂತೆ ಆಕ್ಲೆಂಡಿಗೆ. ಅದೇನೆ 196 ಮೀಟರ್ ಟಾಲ್ ಇದೆಯಂತೆ, ಉದ್ದ ಇದೆ 196, 196 ಮೀಟರ್ ಅಲ್ವಾ. ಅದಕ್ಕೇ ಫುಲ್ಲು ಎಲ್ಲ ಕಡೆ ಕಾಣೋದು. ಮೇಲೆ ನಿಂತು ನೋಡಿದ್ರಂತೂ ಇದು ನಂಗೆ ತುಂಬ ಇಷ್ಟ ಆಯಿತು. ಒಂದು ಕಡೆ ಏನು ಸೂರ್ಯ ಅಲ್ಲಿ ಮುಳುಗೋ ಇದು ಕಾಣಿಸ್ತಾ ಇದೆ ಕಿರಣಗಳದ್ದು, ಇನ್ನೊಂದು ಕಡೆ ಫುಲ್ ಮೋಡ ಕಪ್ಪು ಇದ್ರ ಥರ. ಇದು ನೋಡಿ ಇಲ್ಲಿ ಇದು ಈಡನ್ ಪಾರ್ಕ್ ಅಂತ ಕ್ರಿಕೆಟ್ ಸ್ಟೇಡಿಯಮ್ಮು, ಅಥವಾ ಇಲ್ಲಿ ರಗ್ಬಿ ಸ್ಟೇಡಿಯಮ್ಮು. ರಗ್ಬಿ ಟೈಮಲ್ಲಿ ರಗ್ಬಿ ಆಡ್ತಾರೆ. ಇದು ನ್ಯೂಜಿಲ್ಯಾಂಡದು ಪ್ರಮುಖ ಆಟ ಏನು ಅಂತಂದರೆ ರಗ್ಬಿನೇ ಅಲ್ವಾ. ರಗ್ಬಿ ನಮ್ಮ ಇಂಡಿಯಾದಲ್ಲಿ ಪ್ರಮುಖ ಆಟ ಏನು ಅಂದರೆ ಕ್ರಿಕೆಟ್ ಅನ್ನೋ ಹಾಗೆ ಇಲ್ಲಿ ರಗ್ಬಿ. ಆದರೆ ಈಗ ಕ್ರಿಕೆಟಲ್ಲೂ ಸ್ಟ್ರಾಂಗ್ ಆಗ್ತಿದ್ದಾರೆ ಅಂತ ನನ್ನ ಹಸ್ಬೆಂಡ್ ಹೇಳಿದರು. ನೋಡಿ ನೋಡಿ, ಇದು ಆಕ್ಲೆಂಡ್ ಅಂದ ತಕ್ಷಣ ಇದು ವ್ಯೂ ತೋರಿಸ್ತಾರೆ. ಯಾವುದೇ ಗ್ರೀಟಿಂಗ್ ಕಾರ್ಡ್ ತೊಗೊಳ್ಳಿ, ಏನೇ ತೊಗೊಳ್ಳಿ, ಅದು ವ್ಯೂ ಇದ್ದೇ ಇರುತ್ತೆ ಗ್ರೀಟಿಂಗ್ ಕಾರ್ಡ್ ಪೋಸ್ಟ್ ಕಾರ್ಡ್ಗಳಲ್ಲಿ ಆಕ್ಲೆಂಡದು. ಅದು ಆ ಸ್ಕೈ ಟವರು ಮತ್ತು ಸ್ಕೈ ಟವರ್ ಮೇಲೆ ಅಕ್ಕಪಕ್ಕ ಇರುವಂಥ ಬಿಲ್ಡಿಂಗ್ಗಳು, ಮಲ್ಟಿ ಸ್ಟೋರಿ ಬಿಲ್ಡಿಂಗು. ಇಲ್ಲಿ ಒಂದು ನೋಡಿ, ಇದು ಮರಗಳು, ಒಂಟಿ, ಇವೆರಡೂ ಒಂಥರ ಅಟ್ರಾಕ್ಟ್ ತುಂಬ ಎಳೆಯುತ್ತೆ. ನಂಗೆ ಆ ಮರ ನೋಡಿದ ತಕ್ಷಣ ಒಂದು ಹಾಡು ನೆನಪು ಬಂತು. ಯಾವ್ದು ಹೇಳಿ? ಬೆಳ್ಳಿ ಮೋಡದ ಅಂಚಿನಿಂದ ಮೂಡಿ ಬಂದ ಆಶಾ ಕಿರಣ, ಅದೇ ಅಲ್ವಾ? ಆ ಒಂಟಿ ಮರದಲ್ಲಿ ನಿಂತ್ಕೊಂಡು ಕಲ್ಪನಾ ಹಾಡು ಹೇಳ್ತಾರಲ್ಲ, ಅಲ್ಲಿ ಒಂದು ಬ್ರಿಡ್ಜ್ ಕಾಣಿಸ್ತಲ್ಲ, ಅದು ಹಾರ್ಬರ್ ಬ್ರಿಡ್ಜ್ ಅಂತ. ಆ ಬ್ರಿಡ್ಜು ಫುಲ್ಲು ಬರೀ ಐರನ್ ಯೂಸ್ ಮಾಡೇ ಇದು ಮಾಡಿರೋದು, ಎಲ್ಲೂ ಕಾಂಕ್ರೀಟ್ ಯೂಸ್ ಮಾಡಿಲ್ಲ. ನನಗೆ ಆ ಬ್ರಿಡ್ಜ್ ನೋಡ್ತಾ ಇದ್ದರೆ ತುಂಬ ಖುಷಿಯಾಗುತ್ತೆ. ಈಗಲೂ ಅದರ ಕೆಳಗೆ ಹೋದರೆ ಏನೋ ಫಸ್ಟ್ ಟೈಮ್ ಹೋಗ್ತಿದ್ದೀನಿ ಅನ್ನೋ ಖುಷಿ ಒಂಥರ ಇರುತ್ತೆ.
ಇದೆ ಅಲ್ವಾ, ಜ್ವಾಲಾಮುಖಿಯ ಹಳ್ಳ ಅಂತಾರಲ್ಲ ಆ ಥರ ಪಿಟ್ಟು. ಫಸ್ಟು ನಾನು ನೋಡಿದಾಗ, ಫಸ್ಟು ಹೊಸ್ದಾಗಿ ಬಂದ್ನಲ್ಲ ನ್ಯೂಜಿಲ್ಯಾಂಡಲ್ಲಿ, ಆಗ ಅಲ್ಲಿ ಯಾರೋ ಕೆಳಗೆ ಹೋಗ್ಬಿಟ್ಟು ಕಲ್ಲುಗಳೆಲ್ಲ ಜೋಡಿಸಿದ್ರು. ಆದರೆ ಈಗ ಅದು ಫುಲ್ಲು ಆ ಥರ ಇಲ್ಲ. ಹೋಗೋದಕ್ಕೇ ಒಂಥರ ಭಯ ಆಗುತ್ತೆ, ಆಮೇಲೆ ಹೋಗೋದಕ್ಕೆ ಬಿಡಲ್ಲ. ನಾವು ಹೋದ ಸಲ ಹೋಗಿದ್ದೆ, ಸುಮ್ಮನೆ ನೋಡೋಣ ಹತ್ತಕ್ಕಾಗುತ್ತಾ ನನಗೆ, ಎಷ್ಟು ಟೈಮ್ ತೊಗೊಳುತ್ತೆ ಅಂತ ಟೆಸ್ಟ್ ಮಾಡೋದಕ್ಕೆ ನಾನು ಬಂದಿದ್ದೆ ಮನೆಯಿಂದ. ಆಗ ಯಾರೋ ಏಷ್ಯನು ಟ್ರಿಪ್ ಬಂದಿತ್ತು ಅನಿಸುತ್ತೆ ಒಂದು ಗ್ರೂಪು. ಅವರು ಸ್ವಲ್ಪ ಹಸಿರು ಮೇಲೆಲ್ಲ ಕಾಲಿಡ್ತಾಯಿದ್ರು. ಅದಕ್ಕೇ ಒಂದು ಲೇಡಿ ಬಂದು ಹೇಳಿದ್ರು, ಇದು ಹುಲ್ಲನ್ನೆಲ್ಲ ಹಾಳು ಮಾಡಬೇಡಿ ಅಂತ. ಅದೇ ಹೇಳಿದ್ನಲ್ಲ ನಾನು, ಒಂದು ಕಡೆಯಿಂದ ಸೂರ್ಯನ ಕಿರಣ, ಇನ್ನೊಂದು ಕಡೆ ಕಪ್ಪು ಮೋಡ ಎಲ್ಲ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ ಅಂತ ಅದನ್ನೇ ತೋರಿಸ್ತಾ ಇರೋದು. ನಾನು ಈ ಥರ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತಂದರೆ ಜನರನ್ನು ಅವಾಯ್ಡ್ ಮಾಡ್ತಾಯಿದ್ದೀನಿ. ಆಗ ಅಷ್ಟೇ ಸ್ವಲ್ಪ ಇದಾಗ್ತಿರೋದು. ಅದು ಒನ್ ಟ್ರೀ ಹಿಲ್ಲು ನಮ್ಮದು. ಯಾಕೆ ಅಂತಂದರೆ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ವೀಡಿಯೋದಲ್ಲಿ ಬರೋದು, ಅದಕ್ಕೇ ಈಡನ್ ಪಾರ್ಕು. ಮತ್ತು ನೋಡಿ ಇದು ಪಿಟ್ಟು, ಅದು ಫುಲ್ಲು 360 ಒಂದು ರೌಂಡ್ ಬರ್ಬೋದು ಅದರಲ್ಲಿ. ಸಾಮಾನ್ಯ ಬರ್ತಿದ್ದು ಫಸ್ಟು ಅಲ್ಲಿ ಕಾಣಿಸ್ತಾ ಇದೆಯಲ್ಲ ರೋಡ್ ಥರ, ಇದು ಜಾಲರಿ ಥರ ಹಾಕಿದಾರಲ್ಲ, ಅದ್ರ ಮೇಲೆ ಫಸ್ಟ್ ಬರ್ತಿದ್ವಿ. ಆದರೆ ಇವತ್ತು ಆಪೋಸಿಟ್ ಡೈರೆಕ್ಷನಲ್ಲಿ ಬಂದಲ್ಲ, ಅದರಿಂದ ಅದು ಫಸ್ಟ್ ಕಾಣಿಸ್ಲಿಲ್ಲ. ಹೀಗೆ ಆಮೇಲೆ ವ್ಯೂಗಳೆಲ್ಲ ನೋಡೋದಕ್ಕೆ ಈ ಥರ ಇದು ಮಾಡಿಟ್ಟಿದ್ದಾರೆ. ಅದರಲ್ಲೇ ಒಂದೆರಡು ಕಡೆ ಏನೋ ಬೆಂಚ್ ಥರ ಮಾಡಿ ಇಟ್ಟಿದ್ದಾರೆ ಕೂತ್ಕೊಳ್ಳೋದಕ್ಕೆ. ವಯಸ್ಸಾದವರೆಲ್ಲ ಬರ್ತಿರ್ತಾರಲ್ಲ. ಆಯಿತು ನೋಡಿ, ಇದೇ ನಮ್ಮ ಆಕ್ಲೆಂಡ್ ವ್ಯೂ. ಫಸ್ಟ್ ಆಕ್ಲೆಂಡ್ ಅಂದ ತಕ್ಷಣ ತೋರಿಸೋದು ನೋಡಿ ಎಷ್ಟು ಆಳ ಇದೆ ಅಲ್ವಾ. ಬಿದ್ದರೆ ಏನೂ ಆಗಲ್ಲ. ಫಸ್ಟು ನೋಡಿದಾಗಂತೂ ಯಾರೋ ಒಂದಿಬ್ಬರು, ಒಂದು ಹುಡುಗ ಒಂದು ಹುಡುಗಿ ಅಲ್ಲಿ ಕೂತಿದ್ರು. ತುಂಬ ವರ್ಷಗಳ ಹಿಂದೆ ನಾನು ನ್ಯೂಜಿಲ್ಯಾಂಡಿಗೆ ಬಂದಾಗ. ಆಮೇಲೆ ನಾನು ಸುಮಾರು ಸಲ ಹೋಗಿದ್ದೀನಲ್ಲ, ಯಾರೂ ಹಂಗಿದಾಗಲಿಲ್ಲ. ಈಗ ಸುಮಾರು ಸಲ ಬಂದಿದ್ದೀನಿ. ಇಲ್ಲಿ ಇಬ್ಬರು ಹುಡುಗರು ಹಾಯ್ ಹೇಳ್ತಾಯಿದ್ರು. ಅವರು ನ್ಯೂಜಿಲ್ಯಾಂಡ್ ಅವರೇ. ಒಬ್ಬ ವ್ಯಾನು ಮತ್ತು ಇನ್ನೊಂದೇನೋ ಹೆಸರು ಹೇಳ್ದ, ಮರ್ತೋಯ್ತು ನನಗೆ. ಅವರೇನೋ ಹಾಡು ಹೇಳ್ತಿದ್ರು, ನನಗೆ ಅದೆಲ್ಲ ಇಷ್ಟ ಆಗಲಿಲ್ಲ, ಅದಕ್ಕೆ ಅದನ್ನು ಮ್ಯೂಟ್ ಮಾಡಿಕೊಂಡೆ. ಹೇಗೆ ಕಾಣಿಸ್ತಾ ಇದೆ ನಿಮಗೆ ನಮ್ಮ Auckland highest point? ಒಂದು ಕಡೆ ಒಂದು ಟ್ರೀ ಹಿಲ್ಲು, ಇನ್ನೊಂದು ರೈಟ್ ಸೈಡು, ಇನ್ನೊಂದು ಸೈಡು ಇದು Mount Eden. ಇವೆರಡು ತುಂಬ ಅಂದರೆ ತುಂಬ ಫೇಮಸ್ಸು. ಆದರೆ ಈ ಥರ ಎಲ್ಲ ಸುಮಾರು ಕಡೆ ಎಲ್ಲ ಬೆಟ್ಟ, ಈ ಥರ ಬೆಟ್ಟಗಳು ಸಿಕ್ಕುತ್ತೆ ಎಲ್ಲೇ ಹೋದರೂ. ಆದರೆ ಫೇಮಸ್ ಆಗಿರೋದು ಇವೆರಡು ನಾನು ಇದು.
ಒನ್ ಟ್ರೀ ಹಿಲ್ಲು ಮತ್ತು ಮೌಂಟ್ ಈಡನು. ಇದು ಹೈಯೆಸ್ಟ್ ಪಾಯಿಂಟು ಆಕ್ಲ್ಯಾಂಡಲ್ಲೇ, 196 ಮೀಟರ್ ಟಾಲ್ ಅಂತಂದರೆ ಹುಡುಗಾಟನ ಅಲ್ವಾ? ಅದು ನಾನು ಇಲ್ಲಿ ಏನಕ್ಕೆ ಫೋಕಸ್ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಮನೆ ಕಾಣೋಣ ಅಂತ ಫೋಕಸ್ ಮಾಡಿದೆ, ಆದರೆ ಕಾಣಿಸ್ಲಿಲ್ಲ. ನೋಡಿ, ಇದು ಫಸ್ಟ್ ಬರ್ತಾ ಇದ್ದೆ ಮುಂಚೆ ಎಲ್ಲ ಫಸ್ಟು, ಆದರೆ ಈಗ ಇಳಿಯೋದಕ್ಕೇ ಫಸ್ಟ್ ಮಾಡ್ತಾಯಿದ್ದೀನಿ ಈ ಕಡೆಯಿಂದ. ಅದೇ ಬೆಂಚ್ ಥರ ಮಾಡಿದ್ದಾರೆ ಕೂತ್ಕೊಳ್ಳೋದಕ್ಕೆ ಎಲ್ಲ ಅಂತಂದಲ್ಲ ಇದು. ಇಲ್ಲಿಂದ ನಾನು ತುಂಬ ಫೋಕಸ್ ಮಾಡಿದೆ, ಟ್ರೈ ಮಾಡಿದೆ ನಮ್ಮನೆ ಕಾಣಬಹುದೇನೋ ಅಂತ, ಆದರೆ ಕಾಣಿಸ್ಲಿಲ್ಲ. ಇಲ್ಲೇ ನಮ್ಮ ಮನೆ ಇರೋದು. ನಾವು ಹೋದ್ಸಲ ನಾವು ಮಕ್ಕಳು ಹೋದಾಗ ತೊಗೊಂಡು ಬಂದಿದ್ದೆ ಬೈನಾಕ್ಯುಲರು ಎಲ್ಲ, ಆಗ ಸ್ವಲ್ಪ ಈಸಿ ಆಯಿತು. ನೋಡಿ ರೋಡ್ ಇದೆಯಲ್ಲ, ಅದರ ಪಕ್ಕದ ಇನ್ನೊಂದು ರೋಡ್ ಹೋಗುತ್ತೆ. ಅಲ್ಲಿ ಒಂದು ರೆಡ್ ರೂಫ್ ಕಾಣಿಸ್ತಾ ಇದೆ. ಮೋಸ್ಟ್ಲಿ ಆ ಸೈಡು, ಆ ಸರೌಂಡಿಂಗಲ್ಲೇ ಮನೆ ಆಯಿತಾ. ಇದು ಮೋಟರ್ವೇ ರೋಡ್ಗಳು ಎಲ್ಲ ಹೇಗೆ ಓಡಾಡ್ತಾ ಇದೆ ಕಾರ್ಗಳು ನೋಡಿ. ಸಂಡೇ ಅಲ್ಲ, ಆದ್ದರಿಂದ ಸ್ವಲ್ಪ ಇದು ಅಷ್ಟೊಂದು ಟ್ರಾಫಿಕ್ ಇಲ್ಲ. ಮತ್ತು ಈಗ ಇದು ಕೆಲವು ಹಾಲಿಡೇಸ್ ಇರುತ್ತಲ್ಲ ಸ್ಕೂಲ್ ಮಕ್ಕಳದು ಎಲ್ಲ, ಆದ್ದರಿಂದ ಟ್ರಾಫಿಕ್ ಎಲ್ಲ ಇಲ್ಲ ಅಂತಂದ್ರಂತೂ ಯಾವಾಗಲೂ ಕಿಚ ಕಿಚ ಅಂತ ಇರುತ್ತೆ ಬಸ್ ಇದು ಟ್ರಾಫಿಕ್ಕು. ಈಗಲೇ ನೋಡಿದ್ರಲ್ಲ, ಸದ್ಯ ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ಶುರು ಮಾಡಿದಾಗಲೇ ಅಷ್ಟು ಬಂದಿಲ್ಲ ವಾಯ್ಸು, ಕಾರ್ಗಳೆಲ್ಲ ಓಡಾಡ್ತಾ ಇತ್ತಲ್ಲ. ಈ ಥರ ವ್ಯೂ ಎಲ್ಲೇ ಹೈಯೆಸ್ಟ್ ಪಾಯಿಂಟಿಗೆ ಹೋದರೂ ಈ ಥರ ಕಾಣಿಸುತ್ತೆ. ಯಾಕೆ ಅಂತಂದರೆ ಸುತ್ತ ನಮ್ಮದು ನೀರಿದೆಯಲ್ಲ, ಸಮುದ್ರ ಇದೆಯಲ್ಲ, ಇದು ದ್ವೀಪನೇ ಅಲ್ವಾ ನ್ಯೂಜಿಲ್ಯಾಂಡು, ಆದ್ದರಿಂದ ಹೀಗೆ ಎಲ್ಲ ಕಡೆ ನೋಡ್ಬೋದು. ಅಲ್ಲಿ ಒಂದು ಬ್ರಿಡ್ಜ್ ಥರ ಕಾಣಿಸುತ್ತಲ್ಲ, ಅದು ಮೋಟ್ರ್ವೇ ಅಂತ. ಏನು ಮೋಟ್ರ್ವೇ ಅಂತಂದರೆ ತುಂಬ ಸ್ಪೀಡಲ್ಲಿ ಹೋಗ್ಬೋದು ನಾವು, ಟ್ರಾಫಿಕ್ ಇದಿರಲ್ಲ, ಸಿಗ್ನಲ್ಗಳಿರಲ್ಲ. ಅದೇ ಒಂದು ಮೇಯ್ನು. 100 ಮಿನಿಮಮ್ ಇಲ್ಲೆಲ್ಲ ಹೋಗ್ತಾರೆ, 100, 120, ಒಂದು ಎಷ್ಟು ಒಂದು 30 ಕಿಲೋಮೀಟರ್ಸು ನಮ್ಮದು ಟ್ರಾಫಿಕ್ ಇಲ್ಲ, ಏನೂ ಇಲ್ಲ ಅಂತಂದರೆ ಒಂದು 15 ಮಿನಿಟ್ಸಲ್ಲಿ ಹೊರಟೋಗ್ಬೋದು ನಾವು, ಅಷ್ಟು ಇದಾಗಿರುತ್ತೆ ನೋಡಿ. ಮತ್ತೆ ಪುನಃ ಇದು ಬೇರೆ ಕಡೆ ಹೋಗುತ್ತೆ. ಇಲ್ಲಿ ಹೋಗಿಲ್ಲ ನಾನು, ಮುಂದಿನ ದಿನಕ್ಕೊಂದೊಂದು ರೋಡಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೀನಿ ನಾನೀಗ. ಈಸಿಯಾಗಿ ಗೊತ್ತಾಯ್ತಲ್ಲ ಈಗ, ಅದರಿಂದ ಒಂದೊಂದು ಕಡೆ ಅಡ್ವೆಂಚರ್ ಮಾಡೋಣ.
ಸಲ ಬಂದಾಗ ಅಲ್ವಾ, ಒಂದೇ ಥರ ಹೋದರೆ ಬೇಜಾರು ಅನಿಸುತ್ತೆ. ನೋಡಿ, ಇದು ಸಾಮಾನ್ಯ ಇಲ್ಲಿ ಎಲ್ಲ ಬಂದು ಕೂತ್ಕೊಬಿಡ್ತಾರೆ ಈ ಥರ. ವ್ಯೂ ಆಕ್ಲ್ಯಾಂಡ್ ಫುಲ್ ಕಾಣಿಸುತ್ತಲ್ಲ, ಬ್ಯೂಟಿಫುಲ್ ಆಗಿ ತುಂಬ ಸುಂದರವಾಗಿ ಕಾಣಿಸುತ್ತೆ. ಇದು ಸೂರ್ಯ ಮುಳುಗೋದು, ಉದಯಿಸೋದು ಎಲ್ಲ. ಸಾರಿ, ನನಗೆ ಆ ಪದನೇ ಬರಲಿಲ್ಲ ನೋಡಿ. ಸನ್ರೈಸು ಅದು ಚೆನ್ನಾಗಿ ಕಾಣುತ್ತಲ್ಲ. ಇವಾಗ ಇದು ಸೂರ್ಯ ಮುಳುಗ್ತಾ ಇದ್ದ, ಆದ್ದರಿಂದ ಅಲ್ಲಿ ಕೂತ್ಕೊಂಡು ಅಲ್ಲೇ ಒಂದಷ್ಟು ಊಟ ತಿಂಡಿ ತಂದು ತಿಂತಾನೂ ಇದ್ದರು. ಮುಂಚೆ ಎಲ್ಲ ನಾವು ಕಾರು ವೆಹಿಕಲ್ಗಳಲ್ಲೇ ಮೇಲುಗಡೆ ತನಕ ಬರ್ಬೋದಾಗಿತ್ತು. ಆದರೆ ಈಗ ಇಲ್ಲ, ಪಾರ್ಕ್ ಮಾಡಿ ಅದು ಕೆಳಗಡೆ ಬರಬೇಕು. ಇಲ್ಲಿ ಒಂದು ಪುಟ್ಟ ಮಗು, ಪುಟ್ಟ ಮಗು ಅಂದರೆ 1 ತಿಂಗಳು 2 ತಿಂಗಳು ಆಗಿಲ್ಲ, ಆ ಮಗುನ ಕರ್ಕೊಂಡು ಬಂದಿದ್ರು. ಆ ಮಗು ಪಾಪ ಅಳ್ತಾ ಇತ್ತು, ಹೇಗೋ ಸಮಾಧಾನ ಮಾಡಿಕೊಂಡು ಹೋದರು. ಇದು ನಮ್ಮ ಕ್ರಿಕೆಟ್ ಸ್ಟೇಡಿಯಮ್ಮು, ಈಡನ್ ಪಾರ್ಕು. ಮತ್ತು ಇದು ಹಳ್ಳ, ನಮ್ಮ ಜ್ವಾಲಾಮುಖಿಯ ಹಳ್ಳ, ಅದೇ ಮೇಯ್ನ್ ಅಟ್ರ್ಯಾಕ್ಷನ್ ಅಲ್ವಾ. ಇದು ಆಕ್ಲೆಂಡ್ ನೋಡುವಂಥದ್ದು 360 ಡಿಗ್ರಿಲೂ ನೋಡ್ಬೋದು, ಪ್ಯಾನೋರಮಿಕ್ ವ್ಯೂ ಅಂತ. ನೋಡಿ, ಇದು ಈ ಥರ ಪ್ಲ್ಯಾಟ್ಫಾರ್ಮ್ ಮಾಡಿಟ್ಟಿದ್ದಾರೆ ನಡೆಯೋದಕ್ಕೆ. ಅದು ಮುಂಚೆ ಎಲ್ಲ ಈ ಥರ ಎಲ್ಲ ಮಾಡಿರಲಿಲ್ಲ ನಾವು ಫಸ್ಟ್ ಬಂದಾಗ, ಈಗ ಮಾಡಿರೋದು. ಅದು ಮಧ್ಯೆ ಮಧ್ಯೆ ಎಲ್ಲ ರಸ್ಟ್ ಆಗಿದೆ, ಏನೋ ತುಕ್ಕು ಹಿಡಿದಿದೆ. ತುಕ್ಕು ಹಿಡಿದ್ರೂ ಕೂಡ ಅದು ಗಟ್ಟಿಯಾಗಿದೆ, ಮೇಂಟೈನ್ ಮಾಡ್ತಾರೆ. ಇದು ಮೇಯ್ನ್ ಅಟ್ರಾಕ್ಷನ್ ಅಲ್ವಾ, ಆದ್ದರಿಂದ ಅದನ್ನು ಹಾಳಾಗೋದಕ್ಕೆ ಬಿಡಲ್ಲ, ಈ ಥರ ಮಾಡಿಟ್ಟಿರ್ತಾರೆ. ಇದು ಮನೆ ಮುಂದೆ ಇದ್ದರೆ ಮನೆಯಲ್ಲೆಲ್ಲ ಇರುತ್ತೆ, ಮುಂದಗಡೆ ಎಲ್ಲ, ಅದನ್ನು ಡೆಕ್ ಅಂತೀವಿ. ನೋಡಿ, ಇದ್ರ ಬಗ್ಗೆ ಹಾಕಿದ್ದಾರೆ. ಇದು ಮೇಯ್ನ್ ಏನು ಅಂತಂದರೆ, ಮುಂಚೆ ಮೌಂಟ್ ಈಡನ್ ಅನ್ನೋದು ಒಂದು ಸಬರ್ಬು, ಒಂದು ಏರಿಯಾ. ಅದು ಅಗ್ರಿಕಲ್ಚರು, ವ್ಯವಸಾಯ ಮಾಡುವಂಥ ಜಾಗ ಆಗಿತ್ತು. ಈ ಇಬ್ಬರು ಮೌರಿಗಳು ಮತ್ತು ಟ್ರೈಬು ಇರ್ತಾರಲ್ಲ, ಅವ್ರುಗಳಲ್ಲಿ ಜಗಳ ಆಗಿ ಏನೋ ಇದಾಗಿ ಅವರು ಒಂದು ಟ್ರೀಟಿ ಥರ ಒಪ್ಪಂದ ಮಾಡಿಕೊಂಡ್ರು. ಅದಕ್ಕೆ ನೆನಪಿಗಾಗಿ ಇದನ್ನು ಇದು ಮಾಡಿದ್ದಾರೆ. ಈ ಬೆಟ್ಟ ಇತ್ತಲ್ಲ, ಅದನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ, ಹೆರಿಟೇಜು. ಇದು ಹಾರ್ಬರ್ ಬ್ರಿಡ್ಜ್ ಅಂತಲೇ ಹೇಳಿದ್ನಲ್ಲ, ಈಗ ನೋಡಿ ಚೆನ್ನಾಗಿ ಫೋಕಸ್ ಮಾಡಿದ್ದೀನಿ ಹಾರ್ಬರ್ ಬ್ರಿಡ್ಜು. ಮತ್ತು ಇಲ್ಲಿ ಗಿಡಗಳು, ಹುಲ್ಲೆಲ್ಲ ಒಣಗೋಗಿದೆ ಬಿಸಿಲಿನ ಇದಕ್ಕೆ. ಚೆನ್ನಾಗಿದೆ ಅಲ್ವಾ. ಸ್ವಲ್ಪ ನೀರು ಹಿಂದೆ, ಆಮೇಲೆ ಒಂದು ಸ್ವಲ್ಪ ಏನು ಬಿಲ್ಡಿಂಗ್ಗಳು, ಆಮೇಲೆ ಮತ್ತೆ ಪುನಃ ಹುಲ್ಲುಗಾವಲು, ಹಾಗೆ ಎಲ್ಲಿ ಹೋದರೂ ಆ ಥರ ಕಾಣಿಸುತ್ತೆ. ಅದೇ ನಮ್ಮ ಬ್ಯೂಟಿ ಆಕ್ಲೆಂಡದು. ಆಮೇಲೆ ಎಲ್ಲ ಕಡೆನೂ ಇದೆ. ಇದು ನ್ಯೂಜಿಲ್ಯಾಂಡೇ ಆ ಥರ ಅಲ್ಲ, ದ್ವೀಪ ದ್ವೀಪ ಅಂತಂದರೆ ಫುಲ್ ನೀರಿದ್ದೇ ಇರುತ್ತಲ್ಲ ಸುತ್ತ, ಎಲ್ಲೋದ್ರೂ ನಮಗೆ ಕಾಣಿಸುತ್ತೆ. ಈಗ ನಾನು ಏನು ಹೇಳಿದೆ, 360 ದೃಶ್ಯ ಫುಲ್ ನೋಡ್ಬೋದು. ಆ ಥರದ್ದು 360 ನೋಡೋಕ್ಕಾಗೋದು ಪಾರಿವಾಳ ಅಂತೆ ಅಲ್ಲ, ಆ ಥರ ಇಲ್ಲೂ ಹಾಗೇನೆ ನೋಡಿ. ಪಾರ್ಕಿಂಗ್ ಮಾಡ್ಬೋದು, ಮಾಡಿ ನಡ್ಕೊಂಡು ಬರಬೇಕು ಅಂತಂದಲ್ಲ, ಅದು ಇದು ಕಾರ್ ಪಾರ್ಕಿಗೆ. ಇದನ್ನು ನಾನು ಹೇಳಬೇಕಾಗಿತ್ತು ನಿಮಗೆ. ಇಲ್ಲಿ ಇದು ಓಲ್ಡ್ ಏಜು, ಇವರು ಪರ್ಮಿಷನ್ಗಳು ತೊಗೊಂಡಿರ್ತಾರಲ್ಲ, ಹತ್ತಕ್ಕಾಗೋದೇ ಇಲ್ಲ ಅನ್ನೋರಿಗೆ, ಅವ್ರಿಗೆ ಮಾತ್ರ ವೆಹಿಕಲ್ಲು ಅಲೌಡು. ಅದಕ್ಕೆ ಪರ್ಮಿಷನ್ ತೊಗೋಬೇಕು. ಅವ್ರು ಬರ್ತಿದ್ದಾರೆ ಅಂತಂದಾಗ ಅದು ಅವರು ಅಲ್ಲಿ ಕಂಟ್ರೋಲ್ ಮಾಡ್ತಾರೆ. ಇದು ಇಲ್ಲೇ ಕಾರ್ ಪಾರ್ಕ್ ಎದುರುಗಡೆನೇ ಟಾಯ್ಲೆಟ್ಸ್ ಇತ್ತು, ಪಬ್ಲಿಕ್ ಟಾಯ್ಲೆಟ್ಸು, ಅಲ್ಲಿ ಯೂಸ್ ಮಾಡ್ಕೊಂಡು ಬರ್ಬೋದು. ಇದು ಏನಪ್ಪ ಅಂತಂದರೆ, ನಾನು ಕಾಲು ದಾರೀಲಿ ಬಂದುಬಿಟ್ಟೆ. ರೌಂಡ್ ಆಗಿ ಬರಬೇಕಾಗಿತ್ತು ಅಲ್ಲಿ, ಅದು ವೆಹಿಕಲ್ಸಿಗೆ. ನಾನು ಕಾಲು ದಾರಿ ಚೂಸ್ ಮಾಡ್ಕೊಂಡು ಬಂದೆ, ಅದರಿಂದ ಬೇಗ ಆಯಿತು, ಅಷ್ಟೇನು ದೂರ ಆಗಲಿಲ್ಲ ನನಗೆ. ಆಲ್ರೆಡಿ ನಾನು ಇಳ್ದಿದ್ದೀನಿ ನೋಡಿ. ಇದು ಸ್ಟಾರ್ಟಿಂಗ್ ಪಾಯಿಂಟು. ನಾವು ಬರ್ತಾಯಿದ್ದಿದ್ದು ಯಾವಾಗಲೂ ಈ ರೋಡಲ್ಲಿ ಬರ್ತಾಯಿದ್ವಿ. ಇಲ್ಲಿ ಹೋಯ್ತಲ್ಲ, ಹಿಂಗೆ ಸುತ್ಕೊಂಡು ಕಾರ್ ಜೊತೆ ಬರಬೇಕಾಗಿತ್ತು, ನಾನು ಬರಲಿಲ್ಲ, ಶಾರ್ಟ್ಕಟ್ಟಲ್ಲಿ ಬಂದಿದ್ದೀನಿ. ಅದರಿಂದ ಬೇಗನೆ ಬಂದೆ. ಆದರೆ ಇವತ್ತು ನಾನು ಸ್ವಲ್ಪ ಹತ್ರದಿಂದನೇ ಬಂದುಬಿಟ್ಟೆ. ನಾನು ಅಲ್ಲಿ ಕನ್ಫ್ಯೂಸಾಗಿ ಹುಡುಕ್ತಾ ಇದ್ದೆ, ಆದರೆ ಇವತ್ತೇನೋ ಹೇಗೋ ಕಾಣಿಸ್ಬಿಡ್ತು. ಪಾಪ ಒಬ್ಬಳೇ ಹೋಗ್ತಿದ್ದಾಳೆ, ಲೇಟಾಗಿ ಹೋಗಿದೆ ಅಂದ್ಬಿಟ್ಟೇನೋ ದೇವರು ನನಗೆ ಆ ದಾರಿ ತೋರಿಸ್ದ. ನೋಡಿದ್ದೆ, ಆದರೆ ಅಷ್ಟೊಂದು ಇದಿರಲಿಲ್ಲ. ಈಗ ನೋಡಿ ಇಳಿತಾ ಇದ್ದೀನಿ ಮತ್ತೆ ಪುನಃ. ಇದು ಇಲ್ಲೂ ಕೂಡ ಮೆಟ್ಲಿದೆ. ಇಲ್ಲಿ ಈ ಇದರಲ್ಲಿ ಹೋದರೆ ಮೆಟ್ಲಿದೆ, ಆದರೆ ನಾವು ಹೋಗಲಿಲ್ಲ. ಮೆಟ್ಲು ನನಗೆ ಹತ್ರ ಆಗಬೇಕಲ್ಲ ನಮ್ಮ ಮನೆಗೆ ಅಂತ ಅಂದ್ಬಿಟ್ಟು ನಾನು ಈ ಕಡೆ ಬಂದೆ. ನಾವೆಲ್ಲೇ ಹೋಗಬೇಕು ಅಂತಂದರೂ ಈ ಥರ ಸ್ಪಾಟ್ಗಳಿಗೆ 3-4 ದಾರಿಗಳಿರುತ್ತೆ ಒಂದೊಂದು ರೋಡಿಂದ, ಅದರಲ್ಲಿ ಇದು ಮಾಡ್ಕೊಂಡು ಬರಬಹುದು ದಾರಿಗಳನ್ನ. ಆದರೆ ಒಂದು ಸ್ವಲ್ಪ ಮುಂಚೆನೇ ನಾವು ಗೂಗಲ್ ಮ್ಯಾಪು ಏನೋ ಹಾಕ್ಕೊಂಡು ಹೋದರೆ ಈಸಿ, ಇಲ್ಲ ಅಂತಂದರೆ ಪರದಾಡಬೇಕಾಗುತ್ತೆ. ನನಗೆ ಅಂದರೆ ಸುಮಾರು ಸಲ ಎಲ್ಲ ಬಂದು ಗೊತ್ತಿತ್ತಲ್ಲ, ಆದ್ದರಿಂದ ಬಂದೆ ಈಸಿಯಾಗಿ. ಇದು ನಾನು ಹತ್ತಿದ್ದು 4ನೇ ಸಲನೋ 5ನೇ ಸಲನೋ ಈ ವರ್ಷದಲ್ಲಿ. ಇದು Mount Eden ರೋಡ್ ಅಂತ ತುಂಬ ಫೇಮಸ್ಸು, ತುಂಬ ಉದ್ದ ಇದೆ ಈ ರೋಡು, Mount Eden ರೋಡು. ಮತ್ತು ಇದು ಕೆಳಗೆ ಬಂದಾಗ ನನಗೆ ಅಲ್ಲಿ ಇದು ಟೈಮ್ ಎಷ್ಟು ಅಂದ್ಕೊಂಡ್ರಿ? 8:30 ಟೈಮು. ಆದರೂ ಕೂಡ ನೋಡಿ, ಸೂರ್ಯ ಇನ್ನೂ ಮುಳುಗಿಲ್ಲ, ಹೇಗೆ ಕಾಣಿಸ್ತಾ ಇದೆ ಆಕಾಶ ಎಲ್ಲ. 8:30ಲ್ಲೇ ಹೀಗೆ ಅಂತಂದರೆ ಇನ್ನು ಅಲ್ಲಿ 5 ಗಂಟೆಲೆಲ್ಲ ಫುಲ್ಲು ಮಧ್ಯಾಹ್ನ 3 ಗಂಟೆ 2 ಗಂಟೆ ಎಲ್ಲ ಇರುತ್ತೆ ಅಲ್ವಾ? ನಿಮಗೆ ಇಷ್ಟ ಆಯಿತಾ? ನಿಮಗೆಲ್ಲರಿಗೂ ಇವತ್ತೊಂದು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿ ಇವತ್ತಿನ ವಿಡಿಯೋನ ಇದು ಅಷ್ಟೇ ನೋಡಿ, ಮನೆಯಿಂದ ಕಾಣಿಸ್ತಲ್ಲ ನನಗೆ ಅದು ನನ್ನ ಹಾಡು, ಎರಡು ಮರಗಳು ನೋಡ್ತು ಅಂತಂದರೆ. ಮುಂದಿನ ವಿಡಿಯೋದಲ್ಲಿ ಇದೇ ಥರ ತೊಗೊಂಡು ಬರ್ತೀನಿ ಇನ್ನೇನಾದರೂ ವಿಶೇಷವಾಗಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.